ಹಲೋ, ನಾನಿವತ್ತು ಆಲೂಗೆಡ್ಡೆ ಫ್ರೈ ಮಾಡ್ತಾ ಇದ್ದೀನಿ. ಅಂದರೆ ಫ್ರೆಂಚ್ ಫ್ರೈ ಅಂತಲೂ ಕೂಡ ಕರೀತಾರೆ. ಅದಕ್ಕೆ ನಾನು ಏನೇನು ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಆಲೂಗೆಡ್ಡೆನ ಕಟ್ ಮಾಡಿ ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಕರಿಯಲು ಎಣ್ಣೆ ಮತ್ತು ಇದು ಉಪ್ಪು ಖಾರ, ಉಪ್ಪು ಮತ್ತು ಖಾರನ ಅಂದರೆ ಖಾರದ ಪುಡಿನ ಎರಡೂ ಅಚ್ಚ ಖಾರದ ಪುಡಿನ ಬೆರೆಸಿಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಆಲೂಗೆಡ್ಡೆಗೆ ಉದುರಿಸೋಕ್ಕೋಸ್ಕರ ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಪಾತ್ರೆ ಇಟ್ಕೊಂಡಿದ್ದೀನಿ, ಸೇರಿಸ್ತಾ ಇದ್ದೀನಿ. ನೀರು ಸ್ವಲ್ಪ ಒಂದು ಕುದಿ ಬರಬೇಕು, ಯಾಕಂದರೆ ಈ ಆಲೂಗೆಡ್ಡೆಗಳನ್ನ ಸ್ವಲ್ಪ ಬೇಯಿಸಿ ಎತ್ಕೋಬೇಕು. ಈ ಟೈಮಲ್ಲಿ ಒಂದು ಕಾಲು ಸ್ಪೂನು ಉಪ್ಪು ಹಾಕ್ತಾ ಇದ್ದೀನಿ. ಅದು ನೀರು ಕುದಿಯೋಕ್ಕೆ ಶುರುವಾಗಿದೆ. ಕಟ್ ಮಾಡಿ ಇಟ್ಕೊಂಡಿರುವಂತಹ ಆಲೂಗೆಡ್ಡೆಗಳನ್ನ ಹಾಕ್ತಾ ಇದ್ದೀನಿ. ಸ್ವಲ್ಪ ಬೆಂದರೆ ಸಾಕು. ಈಗ ಕುದಿಯೋಕ್ಕೆ ಸ್ಟಾರ್ಟ್ ಮಾಡಿದೆ, ನೋಡೋಣ. ಕುದ್ದಿದೆ ಅಷ್ಟೇ. ಈಗ ಇದನ್ನು ನೀರಿಂದ ಬೇರ್ಪಡಿಸ್ಕೊಳ್ಳೋಣ. ನೀರಿಂದ ಎಲ್ಲ ಎತ್ಕೊಂಡಿದ್ದೀನಿ. ಜಸ್ಟ್ ಒಂದು ಕುದಿ ಬಂದಿದೆ ನೋಡಿ. ಈಗ ಇದನ್ನು ಸ್ವಲ್ಪ ತಣ್ಣಗಾಗಲಿ ಇಡ್ತಾ ಇದ್ದೀನಿ. ಆರ್ಕೊಂಡಿದೆ ಇವಾಗ. ಈಗ ಇದಕ್ಕೆ ಕಾರ್ನ್ಫ್ಲೋರ್ನ ಉದುರಿಸೋಣ. ಇಷ್ಟೆ ಲೈಟಾಗಿ ಮೇಲೆ ಉದುರಿಸ್ಕೊಂಡು ಅದನ್ನು ಹಿಂಗೆ ಸರ್ವ್ ಮಾಡ್ಕೊಳ್ಳೋಣ. ಈಗ ಇದಾಗಿದೆ. ಕಾದಿರೋ ಎಣ್ಣೆಗೆ ಬಿಡೋಣ ಒಂದೊಂದನೇ. ಈಗ ಇದು ಆರಿದ್ಮೇಲೆ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಕೊಂಡು ಇಷ್ಟು ಲೈಟಾಗಿ ಕೋಟಿಂಗ್ ಮಾಡ್ಕೊಂಡಿದ್ದೀನಿ. ಎಣ್ಣೆ ಕಾದಿದೆಯಾ ನೋಡೋಣ ಬನ್ನಿ. ನಿಧಾನಕ್ಕೆ ಒಂದೊಂದೇನೆ ಬಿಡೋಣ.
ಮೀಡಿಯಮ್ ಉರಿಲಿ ಸ್ವಲ್ಪ ಚೆನ್ನಾಗಿ ಕಾಯಲಿ. ಇಷ್ಟ ಆಗಿದ್ರೆ, ಯಾಕಂದರೆ ಇದು ಮತ್ತೊಂದು ಸರಿ ಎಣ್ಣೆಗೆ ಬಿಡ್ತೀನಿ, ಹಾಗಾಗಿ ಇದು ಎತ್ಕೊಬಿಡೋಣ. ಒಂದು ಸರಿ ಹಾಕಿ ಎತ್ತಿಟ್ಟಿದ್ದೀನಿ ನೋಡಿ, ಆದರೆ ಇದು ಇನ್ನೊಂದು ಸರಿ ಹಾಕಬೇಕು. ಹಾಕಿದಾಗೇ ಕರ್ಮ್ ಕರ್ಮ್ ಅಂತ ರೆಡಿ ಆಗುತ್ತೆ. ಈಗ ಮತ್ತೊಂದು ಸರಿ ಹಾಕೋಣ ಬನ್ನಿ. ಇದು ಎರಡನೇ ಸರಿ ನಾನು ಹುರ್ಕೊಂಡಾಗಿದೆ, ಇದು ಆಗಿದೆ. ಇವಾಗ ಎತ್ತುತ್ತಾ ಇದ್ದೀನಿ. ಇದಾಗಿದೆ. ಈಗ ಉಪ್ಪು ಖಾರ ಬೆರೆಸ್ತಾ ಇದ್ದೀನಿ. ಉಪ್ಪು ಖಾರ ಹಾಕಿ ನೀಟಾಗಿ ಕಲಿಸ್ಕೊಳ್ಳಿ. ನೋಡಿ, ಉಪ್ಪು ಖಾರ ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ. ಇವಾಗ ಇದಕ್ಕೆ ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗ ಆಲೂಗೆಡ್ಡೆ ನೋಡಿ ಫ್ರೆಂಡ್ಸ್, ಈಗ ಆಲೂಗೆಡ್ಡೆ ಫ್ರೆಂಚ್ ಫ್ರೈ ರೆಡಿಯಾಗಿದೆ. ನೀವು ಕೂಡ ಮಾಡಿಕೊಂಡು ತಿಂದು ಬಿಸಿ ಇದ್ದಾಗೇ ಹೇಗಿತ್ತು ಅಂತ ಕಾಮೆಂಟ್ ಮಾಡ್ತೀರಲ್ವಾ? ನಿಮ್ಮ ಕಾಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ. ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.